ಹಾಯ್, ನಮಸ್ಕಾರ. Welcome back to Devayani's kitchen. ಇವತ್ತು ಹೆಸರು ಕಾಳನ್ನ ಬಳಸ್ಕೊಂಡು ಆರೋಗ್ಯಕರವಾದ, ತುಂಬ ಕಮ್ಮಿ ಸಮಯದಲ್ಲಿ ರುಚಿಕರವಾಗಿ ಹೇಗೆ Hesarukalu husli ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು 100 ಗ್ರಾಮ್ ಆಗುವಷ್ಟು ಹೆಸರು ಕಾಳನ್ನ ಒಂದು 8 ಅವರ್ಸ್ ನೆನೆಸಿಡಿ. ನಂತರ ಒಂದು ಕುಕ್ಕರ್ಗೆ ನೆನೆಸಿರೋ ಹೆಸರು ಕಾಳು, 2 ಲೋಟ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋ ಥರ ಬೇಯಿಸ್ಕೊಳ್ಳಿ. ಅದಾದಮೇಲೆ ಒಂದು ವಿಷಲ್ ಬಂದಮೇಲೆ ಕುಕ್ಕರ್ ಕಂಪ್ಲೀಟಾಗಿ ಇಳಿದ ಮೇಲೆ ಓಪನ್ ಮಾಡಿ ನೋಡಿ, ಈ ಹದಕ್ಕೆ ಬೆಂದಿರಬೇಕು ಹೆಸರು ಕಾಳು. ಈಗ ನೀರು ಮತ್ತು ಹೆಸರು ಕಾಳನ್ನ ಸಪ್ರೇಟ್ ಮಾಡಿಕೊಂಡು ನೀರನ್ನ ಸಾಂಬಾರಿಗೆ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ಈ ಕಾಳನ್ನ ಸೈಡಿಗೆ ಇಟ್ಬಿಟ್ಟು ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ 2ರಿಂದ 3 ಸ್ಪೂನ್ ಕಾಯಿ, 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಮತ್ತು ಅರ್ಧ ಇಂಚಾಗೋಷ್ಟು ಶುಂಠಿನ ಡ್ರೈ ಆಗಿ ಮಿಕ್ಸಿ ಮಾಡಬೇಕು. ನೀರು ಹಾಕಬಾರ್ದು, ಹಾಗೇನೆ ಮಿಕ್ಸಿ ಮಾಡ್ಕೊಂಡು ಬನ್ನಿ. ಅದಾದಮೇಲೆ ಒಲೆ ಮೇಲೆ ಒಂದು ಬಾಣಲಿ ಇಕ್ಕಿ ಅದಕ್ಕೆ 1 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಬಿಟ್ಟು ಅದು ಕಾದ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಒಂದು 10ರಿಂದ 12 ಎಸಳು ಕರಿಬೇವು ಹಾಕಿ, ಅದಾದಮೇಲೆ ಒಂದೇ ಒಂದು ಈರುಳ್ಳಿ ಸಾಕಾಗುತ್ತೆ ಇದಕ್ಕೆ. 100 ಗ್ರಾಮ್ ಹೆಸರು ಕಾಳಿಗೆ ಒಂದು ಈರುಳ್ಳಿ ಸಾಕು. ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಬ್ರೌನಿಷ್ ಕಲರ್ಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಆರೋಗ್ಯಕರವಾದ ಕಮ್ಮಿ ಸಮಯದಲ್ಲಿ ಮಾಡಬೇಕಾದಂಥ ರೆಸಿಪೀಸ್ನ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಚೆನ್ನಾಗಿ ಬ್ರೌನಿಷ್ ಬಂದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂಥ ಹೆಸರು ಕಾಳನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಕಮ್ಮಿ ಉರಿ ಇಡಬೇಕು. ಈಗ ನೀವು ಹೆಸರು ಕಾಳು ಹಾಕಿದ ತಕ್ಷಣ ಫ್ಲೇಮ್ನ ಕಮ್ಮಿ ಮಾಡಿಕೊಂಡು ಫ್ರೈ ಮಾಡಿ. ಈಗ ಬೇಕಾದರೆ ಇನ್ನೂ ಸ್ವಲ್ಪ ಉಪ್ಪು ಬೇಕಾದರೆ ನೀವು ಸೇರಿಸ್ಕೋಬೋದು. ಆಲ್ರೆಡಿ ಬೇಯಿಸ್ಬೇಕಾದ್ರೆ ನೀವು ಹೆಸರು ಕಾಳಿಗೆ ಉಪ್ಪು ಹಾಕಿರ್ತೀರ, ಇವಾಗಲೂ ಬೇಕಾದರೆ ಸ್ವಲ್ಪ ನೋಡಿ ಹಾಕೋಬೋದು. ಇದಾದಮೇಲೆ ನೀವು ರುಬ್ಬಿಟ್ಕೊಂಡಿರ್ತೀರಲ್ವ ಮಸಾಲ, ಅದನ್ನು ಆ್ಯಡ್ ಮಾಡಿ ನೀಟಾಗಿ ಫ್ರೈ ಮಾಡಿ. ಇದೆಲ್ಲ ಕಮ್ಮಿ ಫ್ಲೇಮಲ್ಲೇ ಮಾಡಬೇಕು. ನೀವು ಹೈ ಫ್ಲೇಮ್ ಕೊಟ್ಟರೆ ನಾವು ನೀರೇನೂ ಹಾಕಲ್ವಲ್ಲ, ಸೊ ತಳ ಹಿಡಿದ್ಬಿಡುತ್ತೆ. ನೀವು ಕಮ್ಮಿ ಫ್ಲೇಮಲ್ಲೇ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಅದನ್ನು ಕಮ್ಮಿ ಫ್ಲೇಮಲ್ಲೇ 2 ನಿಮಿಷ ಬೇಯೋಕೆ ಬಿಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ನೀವು ಏನಕ್ಕಾದರೂ ಕಾಂಬಿನೇಷನ್ ಆಗಿ ಹೆಸರು ಕಾಳು ಉಸ್ಲಿನ ಯೂಸ್ ಬಳಸ್ಕೋಬೋದು. ತುಂಬ ರುಚಿಕರವಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇದು ಚೆನ್ನಾಗಿ ಬಂತಾ ಹೇಗೆ ಅಂತ ನಿಜವಾಗ್ಲೂ ಕಮೆಂಟ್ ಮಾಡಿ. ನೋಡಿ, ಹೆಸರು ಕಾಳು ಉಸ್ಲಿ ಕಂಪ್ಲೀಟಾಗಿ ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೊಳ್ಳೋಣ. ತುಂಬ ರುಚಿಕರವಾದ, ಆರೋಗ್ಯಕರವಾದ, ಕಮ್ಮಿ ಸಮಯದಲ್ಲಿ ಒಂದು 2 ನಿಮಿಷದಲ್ಲಿ, 2ರಿಂದ 2.5 ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ. ತುಂಬ thanks.